ಹಾಯ್, ಹಲೋ, ನಮಸ್ಕಾರ. Welcome to my channel Divya Vismaya. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಾಂತಿಯುತವಾದ ಹಾಗೂ ಸುಕ್ಕುರಹಿತ ಚರ್ಮಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾ ಇದ್ದೀರಾ, ಹಾಗಿದ್ರೆ ಈ ವಿಡಿಯೋನ ಖಂಡಿತವಾಗ್ಲೂ ನೋಡಿ. ನಾನೀಗ ಒಂದು ಕಪ್ ಅಕ್ಕಿನ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. 3-4 ಸಲ ಇದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ವೈಟ್ ವೈಟು ಕಾಣಿಸುವಂಥ ನೀರು ಹೋಗೋವರೆಗೂ ನಾವು ನೀಟಾಗಿ ವಾಶ್ ಮಾಡಬೇಕಾಗತ್ತೆ. ಈಗ ನೋಡಿ, ಅಕ್ಕಿ ನೀಟಾಗಿ ವಾಶ್ ಆಗಿದೆ, ನೀರು ತಿಳಿಯಾಗಿ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇದೆ. ಇದನ್ನು ಒಂದು ನೈಟು ಸೋಕ್ ಆಗೋದಕ್ಕೆ ಬಿಡಬೇಕು. ನಂತರ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದನ್ನು ನಾವು ನೀಟಾಗಿ ನೀರನ್ನು ಸೋರ್ಲೋದಕ್ಕೆ ಇಡಬೇಕು. ಇದಾದ ನಂತರ ನಾನು ಈ ಅಕ್ಕಿಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀಟಾಗಿ ರುಬ್ತಾ ಇದ್ದೀನಿ. ನಾನು ಯಾವ ರೀತಿ ರುಬ್ಬಿದ್ದೀನಿ ಕನ್ಸಿಸ್ಟೆನ್ಸಿ ಅನ್ನೋದನ್ನು ನೀವೀಗ ನೋಡ್ಬೋದು. ನೋಡ್ತಾ ಇದ್ದೀರಾ ಅಲ್ವಾ? ಇದನ್ನು ನೀಟಾಗಿ ಆ ನೆನೆಸಿರೋ ನೀರನ್ನೇ ಆ್ಯಡ್ ಮಾಡ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ಅದನ್ನು ನಾನು ಒಂದು ಗ್ಲಾಸ್ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನಂತರ ಇದನ್ನು ಒಂದು ಟಿಶ್ಯೂ ಪೇಪರ್ ಹಾಕಿರುವಂತಹ ಗ್ಲಾಸಿಗೆ ಹಾಕಿ ಇದನ್ನು ಫಿಲ್ಟರ್ ಮಾಡ್ಕೋತಾ ಇದ್ದೀನಿ. ಈ ಸೋರಿರುವಂತಹ ನೀರನ್ನು ನಾನು ಏನಕ್ಕೆ ಬಳಸ್ತೀನಿ ಅನ್ನೋದನ್ನು ನನ್ನ ಅಪ್ಕಮಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ, ಮಾರಿದೆ ನೋಡಿ. ಈಗ ನೋಡಿ, ಅದರಲ್ಲಿ ಉಳಿದಿರುವಂತಹ ಅಕ್ಕಿ ಹಿಟ್ಟಿನ ಮಿಶ್ರಣವನ್ನು ನಾನು ಒಂದು ಕಾಟನ್ ಕ್ಲಾತ್ ಮೇಲೆ ಹಾಕಿ ಆರಲಿಕ್ಕೆ ಬಿಡ್ತಾ ಇದ್ದೀನಿ. ಇದನ್ನು ತುಂಬ ನೀಟಾಗಿ ಡ್ರೈ ಆಗೋದಕ್ಕೆ ಬಿಡಬೇಕು. ಇದು ತುಂಬ ವಿಶೇಷವಾದ ಸೂಚನೆ. ಇಲ್ಲ ಅಂದರೆ ನಾವು ಮಾಡುವಂತಹ ಒಂದು ಕ್ರೀಮು ಹಾಳಾಗ್ಬಿಡತ್ತೆ. ಇದು ಎಷ್ಟು ನೀಟಾಗಿ ಡ್ರೈ ಆಗಬೇಕಂದ್ರೆ ನೋಡ್ತಾ ಇದ್ದೀರಾ ಅಲ್ವಾ, ಪೌಡರ್ ಥರ ಫುಲ್ಲು ಡ್ರೈ ಆಗಿದೆ. ನಂತರ ಇದನ್ನು ನಾನು ತೆಳುವಾದ ಒಂದು ಕಾಟನ್ ಬಟ್ಟೆಯಿಂದಲೇ ಇದನ್ನು ನೀಟಾಗಿ ಜರಡಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ಜರಡಿ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಫೈನ್ ಪೌಡರು, ಮೃದುವಾಗಿರುವಂಥ ಪೌಡರು ನಮಗೆ ಸಿಗತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಮೃದುವಾಗಿದೆ ಪೌಡರ್ ಅಂತ. ಇದನ್ನು ನಾನೊಂದು ಏರ್ ಟೈಟ್ ಗ್ಲಾಸ್ ಕಂಟೈನರಲ್ಲಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು 3 ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಂತರ ನಾನಿದಕ್ಕೆ 2 ಸ್ಪೂನು ಅಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬಳಸಿರುವಂಥ ಅಲೋವೆರಾ ಜೆಲ್ ಬಂದು ವಾವ್ ಸೈನ್ಸ್ ಅವ್ರದ್ದು, ತುಂಬಾ ಚೆನ್ನಾಗಿದೆ, ನೀವು ಟ್ರೈ ಮಾಡ್ಬೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ನಾನು ಇದಕ್ಕೆ 2 ವಿಟಮಿನ್ ಇ ಕ್ಯಾಪ್ಸುಲ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ವಿಟಮಿನ್ ಇ ಕ್ಯಾಪ್ಸುಲ್ ನಮ್ಮ ಚರ್ಮಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದನ್ನು ಬಳಸೋದ್ರಿಂದ ನಮ್ಮ ಸ್ಕಿನ್ ತುಂಬ ಶೈನಿಂಗ್ ಆಗೂ ಇರುತ್ತೆ. ಎಕ್ಸೆಸ್ ಡ್ರೈ ಸ್ಕಿನ್ ಇರೋಂಥವ್ರು ಇದಕ್ಕೆ ಬೇಕಾದರೆ ಆಲಿವ್ ಆಯಿಲ್ ಮತ್ತು ಬಾದಾಮ್ ಆಯಿಲನ್ನು ಆ್ಯಡ್ ಮಾಡ್ಕೋಬೋದು. ಯಾಕಂದರೆ ಅಕ್ಕಿ ಹಿಟ್ಟು ತುಂಬಾ ಡ್ರೈ ಆಗೋದ್ರಿಂದ ನೀವು ಆಯಿಲ್ನ ಯೂಸ್ ಮಾಡಬೇಕಾಗತ್ತೆ. ಈಗ ನಾನು ಇದನ್ನು ನನ್ನ ಕೈ ಮೇಲೆ ಅಪ್ಲೈ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವ. ಇದನ್ನು ಸ್ಕ್ರಬ್ ಆಗಿ ಕೂಡ ಬಳಸ್ಬೋದು, ಇಲ್ಲ ರಾತ್ರಿ ಮಲಗುವ ಮುಂಚೆ ಇದನ್ನು ಕ್ರೀಮಾಗಿ ಬಳಸಿ ಸ್ವಲ್ಪ ಹೊತ್ತಾದಮೇಲೆ ಇದನ್ನು ರಿಮೂವ್ ಮಾಡ್ಬೋದು. ನಿಮಗೆ ಈಗ ಡಿಫ್ರೆನ್ಸ್ನ ನಾನು ಈಗಲೇ ತೋರಿಸ್ತೀನಿ ನೋಡಿ. ಈಗ ನಾನು ಎಡಗೈಗೆ ಇದನ್ನು ಅಪ್ಲೈ ಮಾಡಿದ್ದೀನಿ. ನನ್ನ ಬಲಗೈಗೂ ಎಡಗೈಗೂ ತುಂಬ ಡಿಫ್ರೆನ್ಸ್ ಇದೆ, ನೀವು ನೋಡ್ತಾ ಇರ್ಬೋದು. ಏನಪ್ಪ ಬರೀ ಕೈಗೆ ಹಚ್ಕೊಂಡು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ, ಫೇಸ್ಗೂ ಟ್ರೈ ಮಾಡ್ತಾ ಇದ್ದೀನಿ ನೋಡಿ.
ಸೊ ನಾನಿಲ್ಲಿ ಬರೀ ಆಫ್ ಫೇಸಿಗೆ ಮಾತ್ರ ಅಪ್ಲೈ ಮಾಡ್ತಾ ಇದ್ದೀನಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಇದನ್ನು ನೀಟಾಗಿ ಈವನ್ನಾಗಿ ನಾನು ಹಾಕ್ಕೊಂಡಿದ್ದೀನಿ. ಒಂದು 10 to 15 minutes ಆದಮೇಲೆ ಇದು ಡ್ರೈ ಆಗುತ್ತೆ. ಇದು ಡ್ರೈ ಆದಮೇಲೆ ನಾನು ಕೈಯನ್ನು ನೀಟಾಗಿ ನೀರಲ್ಲಿ ಅದ್ದಿ ಮಸಾಜ್ ಮಾಡಿ ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಈ ಸ್ಟೆಪ್ಪನ್ನು ದಯವಿಟ್ಟು ಫಾಲೋ ಮಾಡಿ, ಇಲ್ಲಾಂದರೆ ಸ್ಕಿನ್ ಹಾಳಾಗತ್ತೆ. ಇದನ್ನು ಒಂದು ಕಾಟನ್ ಪ್ಯಾಡ್ನ ಸಹಾಯದಿಂದ ನೀಟಾಗಿ ತೆಗಿತಾ ಇದ್ದೀನಿ. ನಂತರ ಒಂದು ಕಾಟನ್ ಕ್ಲಾತಿಂದ ಡ್ಯಾಪ್ ಮಾಡ್ತಾ ಇದ್ದೀನಿ. ನೀವಿವಾಗ ನೋಡ್ತಾ ಇರ್ಬೋದು, ಆಗಲೇ ಸ್ವಲ್ಪ ರಿಸಲ್ಟ್ ಬಂದಿದೆ ಅಂತ. ತುಂಬ ಅಂದರೆ ತುಂಬಾ ಸ್ಕಿನ್ನು ಸಾಫ್ಟಾಗಿ ಕಾಣಿಸುತ್ತೆ. ಡಿಫ್ರೆನ್ಸ್ ನೋಡಿ, ಲೆಫ್ಟ್ ಮತ್ತು ರೈಟ್ ಸೈಡ್ ಫೇಸನ್ನು ಸಿಕ್ಕಾಪಟ್ಟೆ ಸಾಫ್ಟ್ ಆ್ಯಂಡ್ ಮೃದು ಆಗಿದೆ. ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ, 100% ರಿಸಲ್ಟ್ ಕೊಡುತ್ತೆ ಅಂತ ನಾನು ಹೇಳ್ತೀನಿ. ಸೊ ನಿಮಗೆ ಈ ವಿಡಿಯೋ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. Thank you all, bye bye.